ಚಿಕ್ಕಮಗಳೂರು ನಗರದ ಹಿರೇಮಗಳೂರು ಗ್ರಾಮದ ಮಾದಿಗ ಸಮುದಾಯಕ್ಕೆ ಸೇರಿದ ಸ್ಮಶಾನ ಭೂಮಿಯನ್ನ ಕೆಲವರು ಒತ್ತುವರಿ ಮಾಡಿದ್ದು, ಕೂಡಲೇ ಒತ್ತುವರಿ ತೆರವುಗೊಳಿಸುವಂತೆ ಆಗ್ರಹಿಸಿ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ.
ಈಗ ನಿಮಗೆ ಆಗ್ಬೇಕು ಅಂತಂದ್ರೆ ಅಕಸ್ಮಾತ್ ಅವ್ರು ಬುಡಕು ಆಗ್ಬೇಕು ಅಂದ್ರೆ ಏನೋ ಒಂದು ಏ ಬಿಡಪ್ಪ ಅಲ್ಲಿ.
ಮಾದಿಗ ಸಮುದಾಯದ ಅರವತ್ತು ಮನೆಯಿದ್ದು, ನಮಗೆ ವಾಸಿಸುವುದಕ್ಕೆ ಮನೆ ಬಿಟ್ಟರೆ ಯಾವುದೇ ಜಮೀನು ಇಲ್ಲ, ಕೂಲಿ ಮಾಡಿ ತಿನ್ನಬೇಕು, ನಾವು ಜಮೀನು ಕೇಳಲು ಬಂದಿಲ್ಲ, ನಮ್ಮ ಸಮುದಾಯಕ್ಕೆ ಸೇರಬೇಕಾಗಿದ್ದ ಸ್ಮಶಾನವನ್ನ ರಕ್ಷಿಸಿಕೊಡಿ ಎಂದು ಕೇಳುತ್ತಿದ್ದೇವೆ ಎಂದರು.
ಸ್ಮಶಾನಕ್ಕೆ ಬೇಕಾಗುತ್ತೆ ಇದು ಸಿಟಿ ಸಿಟಿ ಔಟ್ಸ್ಕರ್ಟ್ ಅದನ್ನ ಗುರುತಿಸಿ ಮಾಡ್ಕೊಡಿ ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಫೈನಲಿ ಡಿಸ್ಕಷನ್ ಮಾಡ್ತಾರೆ. ಅಂಟಿಲ್ ತಾವು ಇಲ್ಲಿ ಏನು ಮಾಡಿ
ಸರಿ ಸರ್, ಆಯ್ತು.
Matter of one day. ನಿಮಗೆ ನಾವು ನಿಮ್ಮ ಸಮಸ್ಯೆಗೆ ಇತ್ಯರ್ಥ ಮಾಡ್ಕೊಡ್ಲಿಕ್ಕೆ ನಾವು ಇರೋದು, ಮಾಡ್ಕೊಡ್ತೀವಿ. ಇವತ್ತು ನಾಳೆ ಸರ್ಕಾರಿ ರಜಾ ದಿನ ಆಗಿರೋದ್ರಿಂದ ಏನು
ಸರಿ ಸರ್, ಆಯ್ತು. ರುದ್ರೇಶ್ ಸರ್ಗೆ ಯಾವಾಗಿಂದನೂ ಗೊತ್ತು ಸರ್ ಇದು ಮಾಹಿತಿ. ರುದ್ರೇಶ್ ಸರ್ಗೆ ಸ್ಟಾರ್ಟಿಂಗ್ ಡೇ ಒನ್ನಿಂದನೂ ಗೊತ್ತು ಅವರಿಗೆ ಇದ್ರ ಸಮಸ್ಯೆ.
ಒಬ್ರು ಮಾತಾಡ್ರ,
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರಿ
ಒಬ್ಬೊಬ್ರು ಮಾತಾಡ್ರ, ಒಬ್ಬೊಬ್ರು ಒಬ್ಬೊಬ್ರ ಮಾತಾಡ್ಬೇಕು.
ನಮ್ಮ ಸಮುದಾಯದಲ್ಲಿ ಯಾರಾದರೂ ಮರಣ ಹೊಂದಿದರೆ ಇದೇ ಜಾಗದಲ್ಲಿ ಉಳುತ್ತಾ ಬಂದಿದ್ದೇವೆ, ಆದರೆ ಕೆಲವರು ಇದನ್ನ ಒತ್ತುವರಿ ಮಾಡಿದ್ದು, ಇಂದು ಸ್ಮಶಾನದ ಸುತ್ತ ಬೇಲಿ ಹಾಕಲು ಹೋದಾಗ ಒತ್ತುವರಿದಾರರು ನಮ್ಮ ವಿರುದ್ಧ ಗಲಾಟೆಗೆ ಬರುತ್ತಿದ್ದಾರೆ. ಪೊಲೀಸ್ ಇಲಾಖೆಯಾಗಲಿ ಸಂಬಂಧಪಟ್ಟ ಅಧಿಕಾರಿಗಳೇ ಆಗಲಿ ನಮಗೆ ರಕ್ಷಣೆ ನೀಡುತ್ತಿಲ್ಲ ಎಂದು ಆರೋಪಿಸಿದ್ದಾರೆ.
ಅಂತ.
ಸರ್ ನಮಸ್ತೆ, ನನ್ನ ಹೆಸರು ದಿನೇಶ್ ಅಂತ ಹೇಳ್ಬಿಟ್ಟು, ನಮ್ಮದು ಹಿರೇಮಂಗ್ಳೂರು ಗ್ರಾಮ. ನಮ್ಮ ಜನಾಂಗ ಅಂತ ಹೇಳಿದ್ರೆ ನಮ್ಮದು ಇಲ್ಲಿ ನೂರಾರು ವರ್ಷದ ನಮ್ಮದು ಜನಾಂಗ, ನಮ್ಮದು ಮಾದಿಗ ಅಂತ ಹೇಳ್ಬಿಟ್ಟು ಒಂದು ಜನಾಂಗ ಬರುತ್ತೆ ಮೇಡಮ್. ನಮ್ಮದು ನಮ್ಮದು ಮನೆ ಇಲ್ಲಿ ಒಂದು ಅರವತ್ತು ಮನೆ ಇದೀವಿ ಮೇಡಮ್ ನಾವು ಇಲ್ಲಿ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನಮಗೆ ನೂರಾರು ವರ್ಷದಿಂದ ನಮಗೇನು ಏನು ನೂರಾರು ಎಕರೆ ಜಾಗ ಅಥವಾ ಜಮೀನು ಈ ಥರ ಏನೂ ಇಲ್ಲ ಮೇಡಮ್ ನಮಗೆ. ನಾವೇನು ಅಂತ ಹೇಳಿದ್ರೆ ಕೂಲಿ ಮಾಡಬೇಕು, ತಿನ್ನಬೇಕು, ನಮ್ಮ ಜನಾಂಗ ಆ ರೀತಿಲಿ ಇದ್ದೀವಿ. ನಮಗೆ ಈಗ ಹತ್ತು ಎಕರೆ ಇಪ್ಪತ್ತು ಎಕರೆ ಈ ಥರ ಜಮೀನು ಏನೂ ಇಲ್ಲ ಮೇಡಮ್ ನಮಗೆ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನಾವು ಸತ್ತಾಗ ನಮ್ಮ ಜಾನ್ನ ತಂದು ಉಣ್ಬೇಕು ಅಂತ ಹೇಳಿದ್ರೆ ನಮಗೆ ಇಷ್ಟು ಆರಡಿ ಮೂರಡಿ ಇಲ್ಲಿ ಜಾಗ ಬಿಟ್ಟಿದ್ದಾರೆ. ಇಲ್ಲಿ ಈ ಜಾಗದಲ್ಲೇ ಉಣ್ಬೇಕು ಮಾಡಬೇಕು. ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈಗ ನಮ್ಮದು ಅಂತ ಹೇಳ್ಬಿಟ್ಟು ಜಾಗ ಅಂತ ಹೇಳ್ಬಿಟ್ಟು ಒಂದು ಬೌಂಡ್ರಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಹೊರಟಾಗ ಏನಾಗಿದೆ ಅಂತ ಹೇಳಿದ್ರೆ, ನಮಗೆ ಒಂದು ಬೇರೆ ಜನಾಂಗದವರು ನಮಗೆ ಭಾಳ ಹಿಂಸೆ ಕೊಟ್ಟು ಈ ಥರ ನಮಗೆ ಜಾಗನ ಬೌಂಡ್ರಿ ಮಾಡ್ಕೊಳಕ್ಕೆ ಬಿಡ್ತಾ ಇಲ್ಲ. ಇಲ್ಲೇನಾಗಿದೆ ಅಂತ ಹೇಳಿದ್ರೆ, ಅವರು ಏನೋ ಅವರು ಅವನು ಲಕ್ಷಾಂತರ ರೂಪಾಯಿ ದುಡ್ಕೊಳಕೋ ಅಡಿಕೆದೋ ಏನೋ ತೋಟ ಹಾಕೊಂಡು ಎಲ್ಲ ಮಾಡ್ಕೊಂಡು ಅವರಿಗೆ ಅವ್ರ ಮಕ್ಕಳು ಅವ್ರು ಉದ್ಧಾರ ಆಗೋದಕ್ಕೆ ಇದು ಮಾಡ್ತಾ ಇದ್ದಾರೆ ಮೇಡಮ್. ನಾವು ನಾವು ಸತ್ತಾಗ ನಮ್ಮನ್ನು ಉಣಕ್ಕೆ ನಾವು ಜಾಗಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಈ ಥರ ಬಂದಿದೆ ಮೇಡಮ್.
ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ತಹಶೀಲ್ದಾರ್ ಅವರು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಸ್ಥಳಕ್ಕೆ ಭೇಟಿ ನೀಡಿ ನಮ್ಮ ಸಮುದಾಯಕ್ಕೆ ಸೇರಿದ ಸ್ಮಶಾನ ಭೂಮಿಯನ್ನ ರಕ್ಷಿಸಿಕೊಡಿ, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ನಾವು ಸತ್ತಾಗ ನಾವು ನಮ್ಮನ್ನ ಉಣಕ್ಕೆ ನಾವು ಜಾಗಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ಅವರು ಅವ್ರ ಮಕ್ಕಳು ಮತ್ತು ಅವರ ಕಾಂದಾನು ಅಥವಾ ಅವ್ರ ಜನಾಂಗನ ಇದು ಮಾಡೋದಕ್ಕೆ ಅವ್ರ ಮಕ್ಕಳು ಮರಿ ಎಲ್ಲ ಮಾಡೋದಕ್ಕೆ ತೋಟ ಮಾಡ್ಕೊಂಡು ಅವರು ಲಕ್ಷಾಂತರ ರೂಪಾಯಿ ದುಡಿಯೋದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಜನಾಂಗ ನಮ್ಮ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹಿರೇಮಂಗಳೂರಲ್ಲಿ ನಮ್ದಂಥ ಜನಾಂಗ ಅಂತ ಹೇಳ್ಬಿಟ್ಟು ಒಂದು ಅರವತ್ತು ಮನೆ ಇದೀವಿ ಮೇಡಮ್. ಎಲ್ಲರೂ ಅವತ್ತಿನ ಕೂಲಿ ಮಾಡಬೇಕು, ತಿನ್ನಬೇಕು, ಮಾಡಬೇಕು. ಇವತ್ತು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಾವು ಒಂದೊಂದು ಸಾವಿರ ರೂಪಾಯಿನ ನಾವು ಕಲೆಕ್ಟ್ ಮಾಡಿ ಅದನ್ನು ಅದನ್ನು ನಮಗೆ ದೊಡ್ಡದೇ, ಅದು ಅದು ದೊಡ್ಡದೇ ಮೇಡಮ್. ಎಲ್ಲ ಮನೆಯಿಂದನೂ ತಂದು ಒಬ್ರು ಕೊಡ್ತಾರೆ, ಹಿಂಗೆ ಮಾಡ್ತಾರೆ. ತಂದು ನಮ್ಮದೇ ಆದಂಥ ದುಡ್ಡಲ್ಲಿ ನಾವು ಒಂದು ಬೌಂಡ್ರಿ ಮಾಡೋಣ, ನಮ್ಮ ಜನಾಂಗಕ್ಕೊಂದು ಸ್ಮಶಾನ ಅಂತ ಹೇಳ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಹೋರಾಟ ಮಾಡ್ತಾಯಿದ್ರೆ ನಮಗೆ ಗೊತ್ತಿಲ್ಲ ಬೇರೆನೆಲ್ಲ ಕಳಿಸಿ ಈಗ ಪೊಲೀಸ್ ಸ್ಟೇಷನಿಂದ ಈಗ ಅಥವಾ ಏನು ಆರ್ ಎಮ್ ಅಥವಾ ಸಬ್ ಇನ್ಸ್ಪೆಕ್ಟ್ರು ಮತ್ತು ಪೊಲೀಸ್ನ ಕರೆದ್ಬಿಟ್ಟು ನಮ್ಮ ಜಾಗನ ಇದನ್ನ ಮಾಡೋದಕ್ಕೆ ನಮ್ಮ ಜಾಗದಲ್ಲಿ ನಾವು ಬೇಲೆ ಹಾಕೋದಕ್ಕೆ ಪೊಲೀಸ್ನವ್ರನ್ನೆಲ್ಲ ಕರೆಸ್ಬಿಟ್ಟು ಅವರು ನಮಗೆ ದೌರ್ಜನ್ಯ ತುಂಬ ಮಾಡ್ತಾಯಿದ್ದಾರೆ ಮೇಡಮ್. ನಮಗಂತವೇ ಗೊತ್ತಿಲ್ಲ ಮೇಡಮ್. ನಮ್ಮ ಶಾಸಕರಿಗೂ ಅವ್ರಿಗೂ ಏನೋ ಮಾ ಇದು ಮನವಿ ಕೊಟ್ಟಿದ್ದಾರೆ ನಮ್ಮ ಜನಾಂಗದವರು, ಅವರು ಏನೂ ರೆಸ್ಪಾನ್ಸ್ ಮಾಡಿಲ್ಲ, ಏನೂ ಇಲ್ಲ. ಇದಕ್ಕೆ ನೀವು ನ್ಯಾಯ ನಿಮ್ಮ ಮೀಡಿಯಾದಿಂದ ನಾವು ನಂಬಿದ್ದೀವಿ, ನಿಮ್ಮ ಮೀಡಿಯಾ ನಮ್ಮ ಇದಕ್ಕೆ ಸಪೋರ್ಟ್ ಮಾಡುತ್ತೆ ಅನ್ನೋ ನ್ಯಾಯ ದೊರಕಿಸ್ಕೊಡುತ್ತೆ ಅನ್ನೋದಕ್ಕೋಸ್ಕರ ಮೀಡಿಯಾದಕ್ಕೆ ಬಂದಿದ್ದೀವಿ ಮೇಡಮ್. ನೀವು ದಯವಿಟ್ಟು ನಮಗೆ ನಿಮ್ಮ ಮೀಡಿಯಾದಿಂದ ನಮಗೆ ಸಪೋರ್ಟ್ ಸಿಕ್ಕಿದ್ರೆ ನಮ್ಮ ನೂರಾರು ಜನ ನಮ್ಮ ಸ್ಮಶಾನದಲ್ಲಿ ಉಳೋದಕ್ಕೆ ನೆಮ್ಮದಿಗೆ ಹೋಗೋಗಿ ನಾವು ಮಲಕ್ಕಣಕ್ಕೆ ಒಂದು ದಾರಿ ಮಾಡಿಕೊಡಿ ಅಂತ ನಿಮ್ಮಲ್ಲಿ ನಾವು ಕೇಳ್ತಾ ಇದ್ದೀವಿ ಮೇಡಮ್. ದಯವಿಟ್ಟು ಇದನ್ನು ನೀವು ಎಲ್ಲೆಲ್ಲಿ ತಲುಪಿಸ್ಬೇಕು ಅದನ್ನು ನಾನು ದಯವಿಟ್ಟು ತಲುಪಿಸಿ ಮೇಡಮ್, ಒಳ್ಳೇದಾಗ್ತದೆ, ನಮ್ಮ ಜನಾಂಗಕ್ಕೆ ಒಂದು ಒಳ್ಳೇದಾಗುತ್ತೆ. ಎಲ್ಲರಿಗೂ ತಿಳಿಸಿದ್ವಿ ಮೇಡಮ್, ಈ ಥರ ಮಾಡಿಬಿಟ್ಟು ಪೊಲೀಸು ಅಥವಾ ಎಸ್ ಪಿ ಎಲ್ಲರನ್ನೂ ಕರೆಸ್ಬಿಟ್ಟು ನಮಗೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಮೇಡಮ್. ಇದಕ್ಕೆ ಏನು ನ್ಯಾಯ ಇದೆ ಅದನ್ನು ದಯವಿಟ್ಟು ತಲುಪಿಸ್ಕೊಡಿ ಮೇಡಮ್ ಅಂತ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ತಾ ಇದ್ದೀವಿ ಮೇಡಮ್. ನಮ್ಮ ಜನಾಂಗದ ಪರವಾಗಿ ನಾವು ದಯವಿಟ್ಟು ಕೇಳ್ತಾ ಇದ್ದೀವಿ. ನಮ್ಮದು ಜನಾಂಗ ನಮ್ದು ಏನು ಅಂತ ಹೇಳಿದ್ರೆ ನಮ್ಮ ಜನಾಂಗದಲ್ಲಿ ಧ್ವನಿ ಎತ್ತರೂ ಇಲ್ಲ ಮೇಡಮ್. ಹಾಗಾಗಿ ದಯವಿಟ್ಟು ಇದೊಂದಕ್ಕೆ ನ್ಯಾಯ ತೋರಿಸ್ಕೊಡಿ ಅಂತೇಳಿ ನಿಮ್ಮ ಮೀಡಿಯಾದ ಪರವಾಗಿ ನಾನು ಕೇಳ್ತಾ ಇದ್ದೀನಿ ಮೇಡಮ್.